ಒಂದು ಗುರುವಿಗೆ ಯಾರು ಬೇಕಾದ್ರೂ ಆಗ್ಬೋದು. ಒಂದು ಗುರುಗಳಿಗೆ ಭಕ್ತರು ಇರ್ತಾರೆ, ಶಿಷ್ಯಂದ್ರು ಇರ್ತಾರೆ. ಅರ್ಥ ಆಯ್ತಾ? ಭಕ್ತರು ಅಂತ ಹೇಳಿದ್ರೆ ಬಂದು ಹೋಗುವವರು, ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ, ಅವರ ಕೈಲಾದ ಸೇವೆ ಮಾಡ್ತಾರೆ. ಅವ್ರಿಗೆ ಏನು ಹೇಳಲಿಕ್ಕೆ ಹೋಗುದಿಲ್ಲ ಯಾರು ಗುರುವಾದವರು, ಏನು ಹೇಳಲಿಕ್ಕೆ ಹೋಗುದಿಲ್ಲ. ಅವ್ರವ್ರಿಗೆ ಏನೇನು ಬೇಕು ಆಯಾ ರೀತಿಯಲ್ಲಿ ಮಾತಾಡಿ ಸಂತೋಷದಲ್ಲಿ ಕಳಿಸ್ತಾರೆ. ಈ ಸತ್ಯ ವಿಚಾರ. ಈ ಪರೀಕ್ಷೆ ಎಂಬ ವಿಚಾರ ಎಲ್ಲ ಅದು ಬೇರೆ, ಅರ್ಥ ಆಯ್ತಲ್ಲ? ಒಟ್ಟಿನಲ್ಲಿ ಹೇಳಿದರೆ ಭಕ್ತರಿಗೆ ಏನು ಹೇಳುವುದಿಲ್ಲ, ಅವರ ಪ್ರೀತಿಯಲ್ಲಿ ಮಾತಾಡಿ ಅವರಿಗೆ ಹೇಗೆ ಬೇಕೋ ಆ ರೀತಿಯಾಗಿ ಅವರನ್ನು ಪ್ರೀತಿಯಿಂದ ಏನೊಂದು ಆಶೀರ್ವಾದ ಮಾಡಿ ಕಳಿಸ್ತಾರೆ. ಆಗ ಈಗ ನೀವು ಮಾಡಿ ತಂದದ್ದು ಪ್ರಸಾದ, ಅರ್ಥ ಆಯ್ತಲ್ಲ? ಪ್ರಸಾದ ಊಟ ಮಾಡ್ತಾ ಇದ್ದಾರೆ. ಪ್ರಸಾದ ಊಟ ಮಾಡುವ ಭಕ್ತರಿಗೆಲ್ಲ ಕರೆದು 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 ಕೊಡ್ತಾರೆ ಭಕ್ತರಿಗೆ. ಅವ್ರಿಗೆ ಗೊತ್ತಿಲ್ಲ ಪಾಪ, ಹೇಗೆ ಸಿಸ್ಟಮ್, ಈ ಜ್ಞಾನ ಅಂದ್ರೆ ಏನು, ಯಾವ ರೀತಿ ಗುರು ಅಂದ್ರೆ ಏನು, ಅದು ಅವ್ರಿಗೆ ಗೊತ್ತಿರಲಿಲ್ಲ. ಅರ್ಥ ಆಯ್ತಾ ಭಕ್ತರಿಗೆ? ಆಗ ಆ ಸ್ಥಿತಿಯನ್ನು ಗುರುವೇ ಹೇಳಿಕೊಡ್ತಾರೆ. ಅರ್ಥ ಆಯ್ತಲ್ವ? ಹೇಳಿಕೊಡ್ತಂದ್ರೆ ಇದೆ ಒಂದು ಕರೆದು ಕೊಡ್ತಾರೆ. ಅರ್ಥ ಆಯ್ತಾ? ಅದೇ ಒಂದು ಶಿಷ್ಯ ಇದ್ರೆ ಉಂಟಲ್ವ, ಕರೆದು ಕೊಡುವುದಿಲ್ಲ. ಆ ಶಿಷ್ಯನಿಗೆ ಕರೆದು ಕೊಟ್ಟರೆ ಅವನು ಶಿಷ್ಯನೇ ಅಲ್ಲ ಅಂತ ಅರ್ಥ. ಅರ್ಥ ಆಗ್ತದೆ?
ಹಾಂ.
ಅವನು ಶಿಷ್ಯನೇ ಅಲ್ಲ. ಅವನಿಗೆ ಬೇಕು ಅಂತ ಹೇಳಿದ್ರೆ ಆ ಗುರು ಎಲ್ಲಿದ್ದಾರೆ ಅಲ್ಲಿ ಹೋಗಿ ಕಾದು ಕೂತು ಎಷ್ಟು ಹೊತ್ತಾಗ್ತದೆ ಏನು ಅಂತೇಳಿ ಗೊತ್ತಿಲ್ಲ. ಅರ್ಥ ಆಯ್ತಾ ಅಲ್ವಾ? ಅವರೆಲ್ಲ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅವರ ಜೊತೆ ಯಾವ ರೀತಿ ಇರಬೇಕು ಅಂತ ತಿಳಿದು ಈ ಬರುವ ಭಕ್ತರಿಗೆ ಹೇಳಿಕೊಡುವ ಸ್ಥಿತಿಯಲ್ಲಿ ಒಬ್ಬ ಇರ್ತಾನಲ್ವ. ಗುರು ಅಂದರೆ ಏನು, ಅವರ ಸ್ಥಿತಿ ಅಂದರೆ ಏನು, ಅವರು ಯಾಕೆ ಈ ರೀತಿ ಇದ್ದಾರೆ ಅಂತ ಹೇಳಿಕೊಡುವ ಒಂದು ಶಿಷ್ಯ ಇದ್ರೆ ಉಂಟಲ್ವ, ಆ ಶಿಷ್ಯನ ವರ್ತನೆಯಲ್ಲೇ ಗೊತ್ತಾಗ್ಬಿಡ್ತದೆ. ಅರ್ಥ ಆಗ್ತಾ ಇರೋದು? ಇಲ್ಲಿ ಶಿಷ್ಯಂದ್ರಿಗೆ ಕನ್ಫ್ಯೂಷನ್ ಆಗ್ತದೆ. ಅರ್ಥ ಆಯ್ತಾ? ಭಕ್ತರ ಎಷ್ಟು ಪ್ರೀತಿಯಲ್ಲಿ ಮಾತಾಡ್ತಾರೆ, ಭಕ್ತರಿಗೆಷ್ಟು ರೆಸ್ಪೆಕ್ಟ್ ಕೊಡ್ತಾರೆ, ನಮ್ಮನ್ನು ನಾಯಿ ನೋಡಿದಾಗೆ ನೋಡ್ತಾರೆ, ನಾವು ಎಷ್ಟು ಸೇವೆ ಮಾಡಿದವರಿಗೆ ಇಷ್ಟ ಆಗುದಿಲ್ಲ, ತೃಪ್ತಿ ಆಗುದಿಲ್ಲ ಅಂತ ಬರ್ತದೆ ಮಾತು. ಸತ್ಯ ವಿಚಾರ ಹೇಳುದು. ಯಾಕೆ ಯಾಕೆ ಬೇಕಾಗಿ? ಇದನ್ನು ಅರ್ಥ ಮಾಡಿಕೊಂಡ ಒಂದು ಪರಮಶ್ರೇಷ್ಠ ಶಿಷ್ಯನಾಗ್ತಾನೆ. ಶಿಷ್ಯ ಅಂತ ಹೇಳಿದ್ರೆ ಶೂನ್ಯವನ್ನು ಸಂಪಾದನೆ ಮಾಡ್ತಾನ ಅವನು. ಆ ಶೂನ್ಯದ ಸ್ಥಿತಿಗೆ ಹೋಗಿ ಮುಟ್ತಾನ ಅವನು. ಯಾವುದು ನನ್ನದಲ್ಲ, ಯಾವುದು ನನ್ನದಲ್ಲ, ಯಾವುದು ನನ್ನದಲ್ಲ, ಯಾವುದು ಇಲ್ಲ ಇಲ್ಲಿ, ನಾನು ಯಾರು ಎಂಬುದು ಮಾತ್ರ ಇಲ್ಲಿ ಇರುವುದು, ನನ್ನನ್ನು ನಾನು ತಿಳ್ಕೊಳ್ಳಿಕ್ಕೆ ಬಂದದ್ದು, ಈ ಪ್ರಪಂಚ ನೋಡ್ಲಿಕ್ಕೆ ನಾನು ಬಂದದ್ದಲ್ಲ ಎಂಬ ಸ್ಥಿತಿ ಅವರಿಗೆ ಆ ಗುರುವಿನ ಸೇವೆ ಮಾಡ್ತಾ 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 ಗೊತ್ತಾಗ್ತದೆ. ಆ ನನ್ನನ್ನು ನಾನು ನೋಡಿಕೊಳ್ಳಲಿಕ್ಕೆ ಬಂದದ್ದು, ನನ್ನ ಒಳಗೆ ನನ್ನ ಪಯಣ ಇರಬೇಕು ಎಂಬ ಸ್ಥಿತಿ ಬರುವಲ್ಲಿವರೆಗೆ ಆ ಗುರುವಾದವರು ಅಷ್ಟು ಕಠಿಣವಾಗಿ ಇರ್ಬೇಕು ಅವರು. ಅರ್ಥ ಆಯ್ತಲ್ಲ? ಸುಮ್ಮನೆ ಎಲ್ಲ ಶಿಷ್ಯನಿಗೆ ಬೇಕಾಗಿ ಭಕ್ತರಿಗೆ ಬೇಕಾಗಿ ಎಲ್ಲ ಇರುವ ಗುರುಗಳಾಗಬಾರ್ದು, ಅವರದೇ ಸ್ಥಿತಿಯಲ್ಲಿರುವ ಗುರುಗಳಾಗಬೇಕು. ಒಂದು ಗುರುವಿನ ನಿಜ ಸ್ಥಿತಿಯನ್ನು ಹೇಳುತ್ತೇವೆ, ಅರ್ಥ ಆಯ್ತಲ್ಲ? ಯಾವ ರೀತಿ ಮಾಡ್ತಾರೆ ಅಂತೇಳಿ, ಈ ಜ್ಞಾನವನ್ನು ಯಾವ ರೀತಿ ಕರುಣಿಸ್ತಾರೆ ಅಂತೇಳಿ, ಈ ವೈರಾಗ್ಯವನ್ನು ಯಾವ ರೀತಿ ಹುಟ್ಟಿಸ್ತಾರೆ ಅಂತೇಳಿ, ಆ ಎಲ್ಲರ ಮೇಲೆ ಒಂದು, ಈ ಪ್ರಪಂಚದ ಮೇಲೆ ಒಂದು ದ್ವೇಷ ಬರುವಾಗೆ ಮಾಡಿಬಿಡ್ತಾರೆ. ಅರ್ಥ ಆಗ್ತದ? ಈ ಪ್ರಪಂಚದಲ್ಲಿ ಯಾವುದು ಸರಿ ಇಲ್ಲಪ್ಪ ಎಂಬ ಸ್ಥಿತಿಯನ್ನ ಶಿಷ್ಯನ ಒಳಗೆ ಜ್ಞಾನದ ರೂಪದಲ್ಲಿ ಕೊಟ್ಟು ಬಿಡ್ತಾರೆ. ಅರ್ಥ ಆಯ್ತಲ್ವ? ಅವನಿಗೆ ನೋಡುವ ಹಾಗೇ ಕಾಣ್ತದೆ. ಆ ಪ್ರಪಂಚದಿಂದ ದೂರ ಆಗ್ಬೇಕಲ್ಲ, ಪ್ರಪಂಚದ ವಿಷಯ ಸುಖದಿಂದ ದೂರ ಆಗ್ಬೇಕಲ್ಲ. ಪ್ರಪಂಚದ ವಿಷಯ ಸುಖದಿಂದ ದೂರ ಆಗದಿದ್ರೆ ಹೇಗೆ ಜ್ಞಾನೋಪದೇಶ ಮಾಡ್ಲಿಕ್ಕೆ ಆಗ್ತದೆ? ಹೇಗೆ ತನ್ನನ್ನು ತಾನು ತಿಳಿದುಕೊಳ್ಳಿಕ್ಕೆ ಆಗ್ತದೆ? ಆಗ್ತದ? ಖಂಡಿತವಾಗಿ ಆಗುದಿಲ್ಲ. ಇದು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕಾದ ವಿಚಾರ. ಆಗ ಅದು ಎಷ್ಟು ಸ್ಫುಟಗೊಳಿಸ್ಲಿಕ್ಕಾಗ್ತದೆ, ಎಷ್ಟು ಪವಿತ್ರ ಮಾಡ್ಲಿಕ್ಕಾಗ್ತದೆ, ಎಷ್ಟು ಸ್ಟ್ರಾಂಗ್ ಮಾಡ್ಲಿಕ್ಕಾಗ್ತದೆ, ಎಷ್ಟು ಜ್ಞಾನವನ್ನು ತುಂಬಿಸ್ಲಿಕ್ಕಾಗ್ತದೆ. ಆಯಾಯ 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 ರೀತಿಯಲ್ಲೆಲ್ಲ ಜ್ಞಾನ ತುಂಬಿಸ್ತಾನೆ ಇರ್ತಾರೆ. ಆದ್ರೆ ಏನ್ ಮಾಡುದು ಅಲ್ವಾ? ಅದು ನಿಮ್ಮ ಒಳಗೆ ಹೋಗದಿದ್ರೆ ಏನ್ ಮಾಡುದು? ನಿಮ್ಮ ಒಳಗೆ ಹೋಗದಿದ್ರೆ ಏನ್ ಮಾಡ್ಲಿಕ್ಕೆ ಆಗ್ತದೆ? ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುದು. ಕಾರಣ ಏನು ಗೊತ್ತುಂಟ? ಪ್ರಪಂಚದ ವಿಷಯ ಸುಖಗಳು, ಅವರಿವರ ಚಿಂತನೆಗಳು. ಅರ್ಥ ಆಯ್ತಾ? ಅರ್ಥ ಆಗ್ತದಲ್ಲ? ಅವರಿವರ ಚಿಂತನೆಗಳು, ಯಾವ್ಯಾವ ಚಿಂತನೆಗಳು, ಆ ಗುರುವಿನ ಚಿಂತನೆ ಮಾತ್ರ, ಆ ಗುರುವೇ ಸರ್ವಸ್ವ ಅಂತ ಹೇಳುವ ಸ್ಥಿತಿಯಲ್ಲಿ ಬಂದ್ರೆ ಉಂಟಲ್ವಾ, ಒಂದೊಂದು ಹೆಜ್ಜೆಯಲ್ಲಿ ಕೂಡ ಗೊತ್ತಾಗ್ತದೆ. ಯಾವಾಗ ಅವ ಆ ಶೂನ್ಯವನ್ನು ಸಂಪಾದನೆ ಮಾಡುವಾಗ ಉಂಟಲ್ವಾ, ಆ ಆತ್ಮಕ್ಕೆ ಸಂಬಂಧಪಟ್ಟ ಒಂದು ಗುರು ಇರ್ತಾರೆ.
ಆ ಜನ್ಮ ಜನ್ಮಕ್ಕೆ ಸಂಬಂಧಪಟ್ಟು ಆತ್ಮಕ್ಕೆ ಸಂಬಂಧಪಟ್ಟು ಒಂದು ಗುರು ಇರುವಾಗ ಉಂಟಲ್ವ, ಆ ಗುರು ತನ್ನಿಂತಾನಾಗಿ ಆ ದೇಹದೊಳಗೆ ಪ್ರವೇಶ ಆಗ್ತಾರೆ. ಪ್ರವೇಶ ಆದರೆ ಮತ್ತೆ ಮುಗೀತು. ಇದು ಯಾವುದೇ ಸೈನ್ಸಿಗೆಲ್ಲ ಸಿಗುವ ವಿಚಾರ ಅಲ್ಲ ಇದು. ಮೊದಲು ನಿಮ್ಮನ್ನು ನೀವು ತಿದ್ದಿಕೊಳ್ಳಿ, ನಿಮ್ಮ ಪರೀಕ್ಷೆಯನ್ನು ನೀವು ಮಾಡಿ. ನೀವು ಪವಿತ್ರ ಅಂತ ಆಗುವಾಗ ನೀವು ನಿಮಗೆ ಅನಿಸ್ಬೇಕು, ನಿಮ್ಮ ಆತ್ಮ ಹೇಳಬೇಕು, ನಾನು ಶುದ್ಧವಾಗಿದ್ದೇನೆ, ನನ್ನಿಂದ ಎಲ್ಲಿಯೂ ಯಾರಿಗೂ ತೊಂದರೆ ಆಗಲಿಲ್ಲ, ಎಲ್ಲರಿಂದ ನನಗೆ ತೊಂದರೆ ಆಗ್ತಾ ಉಂಟು ಅಂತ ಹೇಳಿದ್ರೆ ಇದು ಭಗವಂತ ನನ್ನನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ, ಯಾವುದೋ ಒಂದು ರೀತಿಯಲ್ಲಿ ಭಗವಂತ ನನ್ನನ್ನು ಪರೀಕ್ಷೆ ಮಾಡ್ತಾ ಇದ್ದಾನೆ, ನನ್ನನ್ನು ಇನ್ನಷ್ಟು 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 ಸ್ಟ್ರಾಂಗ್ ಮಾಡ್ತಾ ಇದ್ದಾನೆ, ಇನ್ನಷ್ಟು ನನಗೆ ಜ್ಞಾನವನ್ನು ಹೇಳಿಕೊಡ್ತಾ ಇದ್ದಾನೆ, ಇನ್ನಷ್ಟು ನಾನು ಭಗವಂತನ ಹತ್ತಿರ ಆದೆ, ಇದನ್ನು ನನಗೇ ಹೊರುವ ಶಕ್ತಿ ಇರುವುದು, ಬೇರೆ ಯಾರಿಗೆ ಇದನ್ನು ಹೊರುವ ಶಕ್ತಿ ಇಲ್ಲ ಎಂಬ ಅಂತರ್ಜ್ಞಾನ ನಮ್ಮೊಳಗೆ ಉದಯ ಆಗಿಕೊಳ್ತದೆ. ಅರ್ಥ ಆಗ್ತಾ ಹೇಳುದು? ಇಂಥ ವಿಚಾರಗಳೆಲ್ಲ ನಡೆಯುವಾಗ, ಇಂಥ ವಿಚಾರಗಳೆಲ್ಲ ನಡೆಯುವಾಗ ಅಲುಗಾಡದೆ ಯಾರೊಬ್ಬ ಬಿಸಿಲು, ಮಳೆ, ಗಾಳಿ, ಚಳಿ, ಸುಂಟರ ಗಾಳಿ, ತುಫಾನು ಗಿಫಾನು, ಸುನಾಮಿ, ಆ ಕಡೆದು ಈ ಕಡೆದು ಎಲ್ಲವೂ ಬರ್ತದೆ. ಎಲ್ಲವೂ ಬರುವಾಗ ನಾವು ನಿತ್ತಲ್ಲೇ ನಿಂತು ಬಿಟ್ಟರೆ ಮತ್ತೆ ಬರುವ ವಿಚಾರವೇ ಬೇರೆ. ಅದು ಸಾಕ್ಷಾತ್ಕಾರ ಮತ್ತೆ ಆಗುವ ವಿಚಾರ. ಅಷ್ಟು ಸುಲಭದಲ್ಲಿ ಸಾಕ್ಷಾತ್ಕಾರ ಆಗುವುದಿಲ್ಲ. ಆ ಸಾಕ್ಷಾತ್ಕಾರ ಆಗಬೇಕಾದ್ರೆ ಇಂಥ ಸದ್ಗುಣಗಳೆಲ್ಲ ನಮ್ಮೊಳಗಿರಬೇಕು. ಅರ್ಥ ಆಗ್ತಾ ಹೇಳುದು? ಇಲ್ಲಿ ಶಿಷ್ಯನಾದವನು ಭಕ್ತನನ್ನು ನೋಡಿದ್ರೆ, ಭಕ್ತನನ್ನು ನೋಡುವಾಗ ಅವನ ಮನಸ್ಸಿನೊಳಗೆ ಸಾವಿರಾರು ವಿಚಾರಗಳು ಓಡಿದ್ರೆ ಆ ಶಿಷ್ಯನಿಗೆ ಗುರುವಿನ ಹತ್ರ ಇರಲಿಕ್ಕೆ ಆಗುದಿಲ್ಲ. ಅರ್ಥ ಆಯ್ತಾ? ಅದು ಯಾವುದೋ ಒಂದು ರೀತಿಯಲ್ಲಿ ದೂರ ಆಗ್ತದೆ ಅಂತ ಹೇಳುದು. ಆದ ಕಾರಣ ಶಿಷ್ಯರು ಶಿಷ್ಯಂದ್ರಾಗಿ ಇರಬೇಕು, ಭಕ್ತರು ಭಕ್ತರಾಗಿ ಇರಬೇಕು. ಒಂದು ಗುರು ಭಕ್ತರ ಹತ್ರ ಯಾವ ರೀತಿ ಇರಬೇಕು ಅದೇ ರೀತಿ ಇರಬೇಕು, ಶಿಷ್ಯಂದ್ರ ಹತ್ರ ಯಾವ ರೀತಿ ಇರಬೇಕು ಅದೇ ರೀತಿ ಇರಬೇಕು. ಇನ್ನು ವೇಷ ಹಾಕೋರು ಬೇಕಾದಷ್ಟು ಜನ ಇದ್ದಾರೆ, ಅರ್ಥ ಆಯ್ತಲ್ಲ? ಅದೇನು ಅಯ್ಯಯ್ಯೋ, ಅದೇನು ಪ್ರಯೋಜನ ಇಲ್ಲ. ಅಂತ ಶರಣಾಗತಿ, ಅಷ್ಟು ಪ್ರೀತಿ, ಅಷ್ಟು ಸೇವೆ, ಎಲ್ಲವೂ ನೀವೇ. ಅರ್ಥ ಆಯ್ತಲ್ಲ? ಒಂದು ಸಣ್ಣ ಒಂದು ಮುಳ್ಳು ಚುಚ್ಚಿದ್ರೆ, ಅರ್ಥ ಆಯ್ತಲ್ಲ, ಸಣ್ಣ ಒಂದು ಮುಳ್ಳು ಚುಚ್ಚಿದ್ರೆ ಮುಂದೆ ನಡಿಲಿಕ್ಕೆ ಆಗುದಿಲ್ಲ. ಮತ್ತೆ ಸಣ್ಣ ಒಂದು ಪರೀಕ್ಷೆ ಯಾವುದೋ ಒಂದು ರೀತಿಯಲ್ಲಿ ಪ್ರಕೃತಿ ಮೂಲಕ ಆಗುವಾಗ ಅದು ಗುರು ಮಾಡುವುದಲ್ಲ ಅಲ್ಲಿ ಪರೀಕ್ಷೆ, ಅದು ಪ್ರಕೃತಿ ಮಾಡುದು.
ಅರ್ಥ ಆಗ್ತಾ ಇರೋದು? ಒಂದು ಸತ್ಯವಾದ ಆತ್ಮವನ್ನು, ಒಂದು ಶುದ್ಧವಾದ ಆತ್ಮವನ್ನು ಯಾರೊಬ್ಬ ಹೊಂದಿದಾನೋ ಸತ್ಯವಂತನನ್ನು, ಅರ್ಥ ಆಗ್ತಾ ಹೇಳೋದು, ಒಂದು ಆತ್ಮ ಶುದ್ಧ, ಮನಸ್ಸು ಶುದ್ಧವಾದ ವ್ಯಕ್ತಿಯನ್ನು ನಾವು ತಿಳಿದೋ ತಿಳಿಯದೋ ಏನೋ ಒಂದು ಹೇಳಿಬಿಟ್ರೆ ಅದನ್ನು ಅನುಭವಿಸುವುದು ನಾವೇ. ನಮಗೆ ಕಾಣುದು ನಾವು ಅವರಿಗೆ ಹಾಗೆ ಹೇಳಿ ಹೀಗೆ ಆಯಿತು ಅಂತ. ಅವನ ಆತ್ಮ ಅಷ್ಟು ಶುದ್ಧ, ಅವನ ಮನಸ್ಸು ಅಷ್ಟು ಶುದ್ಧ. ಅದು ಪ್ರಕೃತಿಯೇ ಸ್ವೀಕರಿಸಿ ಯಾವುದೋ ಒಂದು ರೀತಿಯಲ್ಲಿ ಪರೀಕ್ಷೆಗೊಳಗೆ ಒಳ ಮಾಡ್ತದೆ ಅಂತ ಹೇಳುದು. ಅರ್ಥ ಆಗ್ತದ? ಇದು ಗುರುತತ್ವ. ಗುರು ಏನು ಹೇಳುದಿಲ್ಲ. ಗುರು ಖುಷಿ ಖುಷಿಯಾಗಿ ಸಂತೋಷವಾಗಿ ಎಲ್ಲಾರು ನನ್ನ ಮಕ್ಕಳೇ, ಎಲ್ಲಾರು ನನ್ನ ಭಕ್ತರೇ, ಎಲ್ಲರೂ ನನ್ನವರೇ ಎಂಬ ಸ್ಥಿತಿಯಲ್ಲಿ ಇರ್ತಾರೆ ಗುರು. ಆ ಗುರುವಿನ ಮುಂದೆ ವೇಷ ಹಾಕುವಾಗ ಆ ಗುರುವಿಗೆ ಗೊತ್ತೇ ಆಗುದಿಲ್ಲ ಅವನು ವೇಷ ಹಾಕ್ತಾನೆ ಅಂತೇಳಿ. ಇದೇ ಸತ್ಯ. ಆದರೆ ಆ ವೇಷ ಕಳಿಚುದುಂಟಲ್ಲ ಗುರುವಿನ ಮುಂದೆ ಅಂತೇಳಿ. ವೇಷ ಹಾಕಿ ಸೇವೆ ಮಾಡಿ ಭಕ್ತಿಯನ್ನು ತೋರಿಸಿ ಅನೇಕ ರೀತಿಯ ವಿಚಾರದಲ್ಲೆಲ್ಲ ಪಾಲ್ಗೊಂಡ ಮೇಲೆ ಅದು ವೇಷವಾಗಿದ್ದರೆ ಆ ವೇಷವನ್ನು ಕಳಿಸುವುದುಂಟಲ್ಲ, ಅದು ಗುರುವಿನ ಮುಂದೆ ಅಂತ ಹೇಳುದು. ಅವರವರ ಅಂತರಾತ್ಮಕ್ಕೆ ಬಿಟ್ಟ ಗುರುಗಳು ಅಂತ ಹೇಳುದು. ಈ ಸತ್ಯದ ವಿಚಾರವನ್ನು ಮಾತಾಡುದು ಅಂತ ಹೇಳುದು. ಅದು ಗುರುವಿನ ಮುಂದೆ ವೇಷ ಕಳಚಬೇಕು. ಆ ಒಬ್ಬ ಶರಣಾಗತಿಯಿಂದ ಬರ್ತಾನೆ, ಎಲ್ಲವೂ ನೀವೇ, ಏನಾದರೂ ಸರಿ ಇದೆ, ಅರ್ಥ ಆಯ್ತಲ್ವ? ಅವನು ಗುರುವಿನ ಮುಂದೆಯೇ ಬೆಳೀತಾ ಹೋಗುದು. ಅವನು ಗುರುವಿನ ಮುಂದೆ ಹತ್ತಿರ ಹತ್ತಿರ ಎತ್ತರ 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 ಹೋಗ್ತಾನೆ. ಅವನು. ಗುರುವಿಗೆ ಹತ್ತಿರ ಹತ್ತಿರವಾಗಿ ಎತ್ತರ ಎತ್ತರವಾಗಿ ಬೆಳೀತಾನೆ ಅವನು ಆಟೋಮೆಟಿಕ್ ಆಗಿ. ಅದು ಗೊತ್ತೇ ಆಗುದಿಲ್ಲ ಯಾವ ರೀತಿ ಹತ್ತಿರ ಆದ ಅಂತೆ, ಯಾವ ರೀತಿ ಇಷ್ಟು ಹತ್ತಿರ ಬಂದ ಅಂತೆ. ಇಲ್ಲಿ ಎಲ್ಲದರಲ್ಲೂ ನಾನು ಎಂಬುದೊಂದು ಉಂಟು ಅಂತ ಹೇಳುದು. ಈ ಹತ್ತಿರ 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 ಆಗಿ ಅವರ ಒಳಗೆ ಹೋಗುವಲ್ಲಿವರೆಗೆ ಅದು ಬರಬಾರ್ದು. ಅರ್ಥ ಆಯ್ತಾ? ಮತ್ತೆ ಅದು ಇಲ್ಲವೇ ಇಲ್ಲ. ಮತ್ತೆ ಕೆಲವು ಸಮಯ ಸಂದರ್ಭದಲ್ಲಿ ಅವರು ಆ ರೀತಿ ಮಾತಾಡ್ತಾರೆ ಅಂತೇಳಿ ಅದು ಅವರಿಗೆ ಬೇಕೆ ಮಾತಾಡೋದಲ್ಲ, ಅದು ನಾನು ಅಂತೇಳಿ ಮಾತಾಡೋದಲ್ಲ ಅದು. ಅರ್ಥ ಆಯ್ತಾ? ಒಂದು ಅಪ್ಪ ಒಂದು ಅಮ್ಮ ಮಕ್ಕಳಿಗೆ ಬೈತಾರೆ ಅಂತ ಹೇಳಿದ್ರೆ ಅದು ಪ್ರೀತಿಯಿಂದ ಹೇಳುವ ವಿಚಾರ. ನಾಳೆ ತಪ್ಪಾಗ್ತದೆ, ಈ ರೀತಿ ಮಾಡಬೇಡಿ, ಈ ರೀತಿಯಾಗಿ ಹೋಗಿ ಅಂತೇಳಿ ಅಲ್ವಾ? ಹಾಗೆ ಇದನ್ನೆಲ್ಲ ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು ಅಂತೇಳಿ ಮಾತಾಡಿದ್ರೆ ಮಾತಾಡ್ತಾ ಇರ್ಬೇಕಾಗ್ತದೆ. ಪ್ರಸಾದ ಬಾಕಿ ಆಗ್ಬೋದು. ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.